ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತಾ ನಾನು ತುಂಬ ಚೆನ್ನಾಗಿದ್ದೀನಿ. ಯಾಕಪ್ಪ ಇಷ್ಟು ದಿನ ಯೂಟ್ಯೂಬ್ ವೀಡಿಯೋಸ್ ಮಾಡಿಲ್ಲ ಅಂದರೆ ಅದಕ್ಕೆ ಒಂದು ರೀಸನ್ ಇದೆ. ಅದು ಏನಂತ ಈ ವಿಡಿಯೋದಲ್ಲಿ ಹೇಳೋಣ ಅಂತ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಬನ್ನಿ ನೋಡ ಸ್ಟಾರ್ಟ್ ಮಾಡೋಣ. ಯಾಕಪ್ಪ ವಿಡಿಯೋ ಇವಾಗ ವಿಡಿಯೋ ಮಾಡೋದು ಬಿಟ್ಬಿಟ್ಟು ಫಿಫ್ಟೀನ್ ಡೇಸ್ ಆಗ್ತಾಯಿದೆ. ಇನ್ನೊಂದು ಟೂ ತ್ರೀ ಡೇಸ್ ಆದರೆ ಒಂದು ಹದಿನೈದು ದಿನ ಆಯಿತು ನಾನು ವಿಡಿಯೋ ಮಾಡ್ತಾಯಿಲ್ಲ. ಹಾಗೆ ನಾನು ವಿಡಿಯೋ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷವೂ ಆಯಿತು, ಅದಕ್ಕೆ ಇನ್ನೂ ಏನು ಸಕ್ಸಸ್ಸು ಸಿಕ್ಕಿಲ್ಲ. ನೋಡಿ ಹೆಂಗಿದೆ ನಮ್ಮದು ಟ್ವೆಂಟಿ ಟ್ವೆಂಟಿ ಫೈವ್. ನಮಗೆ ಈ ವರ್ಷ ಎಲ್ಲ ಚೆನ್ನಾಗಿಲ್ಲ, ತುಂಬ ಅಂದರೆ ತುಂಬ. ಯಾವುದರಲ್ಲಿ ಸಕ್ಸಸ್ ಇಲ್ಲ, ಸ್ವಲ್ಪ ಕಷ್ಟ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಟ್ವೆಂಟಿ ಟ್ವೆಂಟಿ ಫೈವ್ ನಮಗೆ ಅಷ್ಟೊಂದು ಇಷ್ಟನೇ ಇಲ್ಲ, ಲಕ್ಕು ಇಲ್ಲ ಅಂತ ಹೇಳ್ಬೋದು. ಒನ್ ಇಯರ್ ಆಯ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಮೊನ್ನೆ ಫೋರ್ಟೀನು ಫಿಫ್ಟೀನ್ಗೇನೋ ಸ್ಟಾರ್ಟ್ ಮಾಡಿದ್ದೀನಿ ನಾನು ಯೂಟ್ಯೂಬು ಹೋದ ವರ್ಷ. ಈ ವರ್ಷಕ್ಕೆ ಒಂದು ವರ್ಷ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಎಲ್ಲೋ ಒಂದು ಕಡೆ ಖುಷಿ ಇದೆ. ಇಷ್ಟನ ಒಂದು ವರ್ಷದಿಂದ ಮಾಡಿದ್ದೀನಲ್ಲ, ಕಷ್ಟಪಟ್ಟನ ಇಷ್ಟಪಟ್ಟನ ಮಾಡಿದ್ದೀನಿ, ಅದಕ್ಕೂ ಸಾರ್ಥಕ ಇದೆ. ಎಷ್ಟು ಸಬ್ಸ್ಕ್ರೈಬರ್ ಆಗಿದ್ದಾರೆ, ಆಲ್ಮೋಸ್ಟ್ ಟೈಮು ಟೈಮಿಂಗ್ಸ್ ಮಾತ್ರ ಇನ್ನು ಬಾಕಿ ಇದೆ. ಹಾಗಾಗಿ ನನಗೆ ನೋಡಿ ನನಗೇನು ಅಷ್ಟೊಂದು ಬೇಜಾರಿಲ್ಲ, ಯಾಕಂದರೆ ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರಬೇಕು. ಒಳ್ಳೆ ಟೈಮ್ ಅಂತ ಬಂದಾಗ ಮಾತ್ರ ಎಲ್ರಿಗೂ ಯಶಸ್ಸು ಸಿಗುತ್ತೆ. ಸುಮ್ಮನೆ ನಮ್ಗೆ ಸಿಗಲಿ ಸಿಗಲಿ ಅಂತ ಅಂದರೆ ಅದು ಸಿಗೋದಿಲ್ಲ, ಸಿಗೋ ಚಾನ್ಸು ಇಲ್ಲ. ಅದಕ್ಕೆ ಒಂದು ಒಳ್ಳೆ ಟೈಮು, ಒಳ್ಳೆ ಕಾಲ, ಸಮಯ ಅನ್ನೋದು ಬರಬೇಕು. ಹಾಗಾಗಿ ಅಲ್ಲಿವರೆಗೂ ಕಾಯಬೇಕು, ತಾಳ್ಮೆಯಿಂದ ಕಾಯ್ತಾ ಇದ್ದೀನಿ, ನೋಡೋಣ. ಹಾಗಾಗಿ ಯಾಕಪ್ಪ ವಿಡಿಯೋ ಮಾಡ್ತಾಯಿಲ್ಲ ಅಂದರೆ, ಕೆಲವೊಂದು ಜನ ನಾನು ವಿಡಿಯೋ ಮಾಡೋದ್ರಿಂದ ತುಂಬ ಒಂಥರ ಮಾತಾಡ್ತಾ ಇದ್ದಾರೆ. ಇಲ್ಲೆಲ್ಲ ಹಿಂಗೆ ಗೊತ್ತಿರೋರೇ, ದೂರದವರು ಯಾರಲ್ಲ. ಹಾಗಾಗಿ ವಿಡಿಯೋನ ಮಾಡೋಕ್ಕೆ ಒಂಥರ ಬೇಜಾರು, ಬೇಜಾರೇ ಅಂದ್ಕೊಳ್ಳಿ. ಯಾಕಂದರೆ ಮೊದಲೇ ನಮಗೆ ಹಿಂದೆ ಮುಂದೆ ಯಾರು ಸಪೋರ್ಟು ಇಲ್ಲ. ನಮ್ಮ ನಾವು ಏನೋ ನನ್ನ ಖುಷಿಗಾಗಿ ನಾನು ಮಾಡ್ತಾಯಿದ್ದೀನಿ, ಇನ್ನೇನೋ ಏನು ಕೆಟ್ಟದ್ದು ಏನು ಮಾಡ್ತಾಯಿಲ್ಲ. ನನ್ನ ಮನೇಲಿ ಏನೇನು ಇರುತ್ತೆ ಏನಾಗುತ್ತೋ ಅದನ್ನೇ ಏನು ಮಾಡ್ತೀನಿ ಅದನ್ನೇ ತೋರಿಸ್ತೀನಿ. ಇನ್ನೇನು ಕೆಟ್ಟದಾಗಿ ಯಾವ್ದು ಮಾಡ್ತಿಲ್ಲ. ಅಡುಗೆ ಮಾಡೋದು ನಾವು ಹೇಗಿರ್ತೀವಿ ಏನಂತ ನಾವು ತೋರ್ಸೋಕೆ ಹೋದರೆ ಜನ ಬೇರೆ ತಿಳ್ಕೊತಾ ಇದ್ದಾರೆ. ಏನಪ್ಪ ಅಂದರೆ ಇವರು ವೀಡಿಯೋಸ್ ಮಾಡ್ತಾಯಿದ್ದಾರೆ, ಇವ್ರು ಗತಿ ಇಲ್ದಿರೋರ ಥರ ತಿನ್ನೋಕ್ಕಿಲ್ಲ, ಇವ್ರ ಕಷ್ಟ ಜಾಸ್ತಿ ಇದೆ ವಿಡಿಯೋ ಮಾಡಿದ್ರು. ವಿಡಿಯೋ ಮಾಡಲಿ ಬಿಡಲಿ, ನಮಗೆ ಕಷ್ಟ ಅಂತೂ ತಪ್ಪಿದ್ದಲ್ಲ. ಯಾಕಂದರೆ ಒಬ್ಬರೇ ದುಡಿಯೋದ್ರಿಂದ ಬೆಂಗಳೂರಲ್ಲಿ ಉಳಿಯೋದಿಲ್ಲ, ಏನಿಲ್ಲ. ಹಾಗೆ ನನ್ನ ಖುಷಿಗೆ ನನ್ನ ಇದಕ್ಕೆ ನಾನು ಮಾಡ್ತಾಯಿದ್ದೀನಿ. ಇದು ನನ್ನ ಖುಷಿ, ನನ್ನ ಇಷ್ಟ, ನನ್ನ ಪ್ಯಾಷನ್ ಅನ್ಬೋದು. ಯೂಟ್ಯೂಬ್ ಮಾಡಬೇಕಂತ ಒಂದು ಆಸೆ, ನನಗೆ ಇಷ್ಟಪಟ್ಟು ನಾನು ಮಾಡ್ತಾಯಿದ್ರೆ. ಹಾಗಾಗಿ ಜನ ಹಿಂಗೆ ತಿಳ್ಕೊತಾ ಇದ್ದಾರೆ, ಇವ್ರ ಪರಿಸ್ಥಿತಿ ನೋಡಿ ಹೆಂಗಿದೆ, ಈ ಥರ ಮಾಡ್ತಾಯಿದ್ದಾರೆ ವಿಡಿಯೋ, ಇವ್ರಿಗೇನು ತಿನ್ನೋಕ್ಕಿಲ್ಲ, ತುಂಬ ಕಷ್ಟ ಇದೆ ಏನೋ, ಇವ್ರು ತುಂಬ ಪರಿಸ್ಥಿತಿ ಹೇಳ್ಕೊಬಾರ್ದು ಹಂಗಿದೆ, ಅದಕ್ಕೆ ಇನ್ನೇನು ವಿಡಿಯೋ ಮಾಡಿದ ತಕ್ಷಣ ನಮ್ಗೆ ದುಡ್ಡೇ ಬರುತ್ತೇನೋ ಅಂದ್ಕೊಂಡು ಅವರು ಆ ಥರ ತಿಳ್ಕೊಂಡಿದ್ದಾರೆ. ಇಲ್ಲಾಂದ್ರೆ ನಮ್ಗೆ ತುಂಬ ಪರಿಸ್ಥಿತಿ ಕೆಟ್ಟು ಹೋಗಿದೆ, ತಿನ್ನೋಕ್ಕಿಲ್ಲ, ಗತಿ ಇಲ್ದಿರೋ, ಬಟ್ಟೆ ಹಾಕೋಕ್ಕಿಲ್ಲ, ತಿನ್ನೋಕ್ಕಿಲ್ಲ, ಉಂಡಿರೋ ಥರ ಅಂದ್ಕೊಂಡು ನಾವು ವಿಡಿಯೋ ಮಾಡ್ತಾಯಿದ್ದೀವಿ ಅಂತ ಅನ್ಕೊತಾ ಇದ್ದಾರೆ. ಮತ್ತು ವಿಡಿಯೋ ಮಾಡೋದ್ರ ಬಗ್ಗೆ ಇಷ್ಟವೂ ಇಲ್ಲ, ನೋಡು ಅವ್ರ ಗತಿ ಹೆಂಗೆ ಬಂದಿದೆ ಅಂತ ಪರಿಸ್ಥಿತಿ ಬಂದಿದೆ ಅಂತ ಇದ್ದಾರಂತೆ. ಹಾಗಾಗಿ ಅದೆಲ್ಲ ಕೇಳಿಬಿಟ್ಟು ಒಂಥರ ಮನ್ಸಿಗೆ ಬೇಜಾರು, ಯಾಕೆ ಹಿಂಗೆ ಮಾಡ್ತಾರೆ, ಅದರಲ್ಲಿ ಏನಿದೆ, ಎಂತಿಂಥವರು ಮಾಡ್ತಾರಂತೆ, ನಾವು ಮಾಡೋದ್ರಿಂದ ಏನು ತಪ್ಪು ಅಂತ ನನಗೆ ಬೇಜಾರಾಗುತ್ತೆ. ಆ ಮಾತುಗಳು ಕೇಳಿ ಕೇಳಿ ಒಂಥರ ಮಾಡೋಕ್ಕೆ ಇಂಟ್ರೆಸ್ಟ್, ಮಾಡೋಕೆ ಹೋಗ್ತೀನಿ ಒಂಥರ ಇಂಟ್ರೆಸ್ಟ್ ಬರೋಲ್ಲ. ಹಾಗಾಗಿ ಇಂಥ ಜನ ಇರ್ತಾರೆ ನೋಡಿ, ಯಾರಾನ ವಿಡಿಯೋ ಮಾಡೋದ್ರಿಂದ ಕೆಟ್ಟು ಹೋಗ್ತಾರೆ, ಹಾಳಾಗ್ತಾರೆ, ಪರಿಸ್ಥಿತಿ ಹೆಂಗಿರುತ್ತೆ. ನಮ್ಮ ಮನೇಲಿರೋದನ್ನೇ ತೋರಿಸ್ತೀವಿ, ಸುಮ್ಮನೆ ರೀಲ್ಸ್ಗಳನ್ನ ನೋಡಿ ನೆಟ್ ವೇಸ್ಟ್ ಮಾಡ್ತೀವಲ್ಲ, ಅದನ್ನೇ ಒಂದು ಐದು ನಿಮಿಷ ವಿಡಿಯೋ ಮಾಡಿ ಹಾಕ್ತೀವಪ್ಪ, ಅದು ನಮಗೂ ಒಳ್ಳೆಯದಾಗುತ್ತೆ. ಇನ್ನೇನು ನಾವು ನಮ್ಮ ಪರಿಸ್ಥಿತಿ ಹಿಂಗಿದೆ ಅಂತ ಮಾಡಿ ಹಾಕಿದ ತಕ್ಷಣ ನಮಗೇನು ಯೂಟ್ಯೂಬರ್ ದುಡ್ಡು ಕೊಡ್ತಾರೆ? ಇಲ್ಲ ಇಲ್ಲ. ಅದು ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಬೇಕು. ಏನಾನ ಬೊಗಳ್ಕೊಳ್ಳಿ ಅಂತ, ಏನು ನನ್ನ ಗಂಡ ಒಬ್ಬರು ಸಪೋರ್ಟ್ ಇದ್ದಾರೆ ಸಾಕು, ಇನ್ನು ಯಾರ್ದು ಯಾರ್ದು ನನಗೆ ಅವಶ್ಯಕತೆ ಇಲ್ಲ. ಏನೇನು ಮಾತಾಡ್ಕೊತಾರೆ ಮಾತಾಡ್ ಮಾತಾಡ್ಕೊಳ್ಳೋರ್ದೇ ಫಸ್ಟು ಅವ್ರ ಪರಿಸ್ಥಿತಿ ಸರಿಯಾಗಿಲ್ಲ, ಇನ್ನೊಬ್ರು ಬೇರೆಯವ್ರು ಹೇಳ್ತಾರೆ. ಅದೇ ಅಂತೆ ನಾನು ನೋಡಿಬಿಟ್ಟು ಇನ್ನೇನು ನನಗೆ ಮಕ್ಕಳಾಗಿದೆ, ಮಕ್ಕಳಿದ್ರಲ್ಲಿ ನನಗೆ ಸ್ವಲ್ಪ ಊಟದ್ದು ನಿದ್ದೆದು ಅದು ಇದು ಟೈಮಿಂಗ್ ಸೆಟ್ ಆಗೋಲ್ಲಲ್ಲ, ನಾವು ಹಂಗೆ ವೀಕ್ ಆಗ್ತೀವಿ, ಹಂಗೆ ಕಾಣಿಸ್ತೀವಿ ವಿಡಿಯೋದಲ್ಲಿ. ಹಾಗಂತ ನಮ್ಮನ್ನು ನೋಡಿಬಿಟ್ಟು ಇವ್ರದ್ದು ಹಿಂಗಾಗಿದೆ ನೋಡೋಳು ಹೆಂಗಾಗಿದೆ, ಅವ್ರ ಪರಿಸ್ಥಿತಿ ಹೆಂಗಿದೆ ನೋಡು, ತಿನ್ನೋಕ್ಕಿಲ್ದಿರೋ ಈ ಥರ ವಿಡಿಯೋ ಮಾಡ್ಕೊಂಡು ತಿರುಗ್ತಾಳೆ ಅಂತಾರಂತೆ. ಅನ್ನೋರು ಅಂದ್ಕೊಳ್ಳಿ, ಹಾಳಾಗೋರು ಹಾಳಾಗಿ ಹೋಗಲಿ. ನಾನಂತೂ ಯೂಟ್ಯೂಬು ವಿಡಿಯೋ ಮಾಡೋದು ಮಾತ್ರ ನಿಲ್ಲಿಸಲ್ಲ. ಏನಾನ ಅಂದ್ಕೊಳ್ಳಿ, ಇಷ್ಟ ಇರೋರು ಮಾತಾಡ್ತಾರೆ, ಇಲ್ಲ ಬಿಟ್ಟು ಹಾಕ್ಕೊಂಡು ಹಾಳಾಗಿ ಹೋಗ್ತಾರೆ. ನನಗೆ ಬೇಕಾಗಿಲ್ಲ. ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಇದಕ್ಕಾಗಿ ಈ ಕಾರಣಕ್ಕೆ ನಾನು ವಿಡಿಯೋ ಮಾಡೋಕೆ ಬಿಟ್ಬಿಟ್ಟಿದ್ದೆ. ನಾವು ವಿಡಿಯೋ ಮಾಡೋರು ಪರಿಸ್ಥಿತಿ ಚೆನ್ನಾಗಿರೋಲ್ಲಂತೆ ನೋಡಿ ಹೆಂಗಿದೆ, ಏನಿದೆ ಪರಿಸ್ಥಿತಿ ಅನ್ನೋಕ್ಕೆ ನಾವು ಮಾಡಿರೋ ತೋರ್ಸೋಕ್ಕೆ ನೋಡಿ ಪರಿಸ್ಥಿತಿ. ಮಾಡದೇ ಇದ್ರೂ ಪರಿಸ್ಥಿತಿ ಹಂಗೆ ಇರುತ್ತೆ, ಮಾಡಿದ್ರೂ ಪರಿಸ್ಥಿತಿ ಹಂಗೆ ಇರುತ್ತೆ. ಯಾರೇನು ಮಾಡೋಕ್ಕಾಗಲ್ಲ, ಯಾರು ಮಾತಾಡೋರು ನಮಗೆ ಕೊಟ್ಟು ನಡೆಸೋದು ಇಲ್ಲ. ನನ್ನ ಖುಷಿ ನನ್ನ ಸಂತೋಷಕ್ಕೆ ನಾನು ಮಾಡ್ತಾಯಿದ್ದೀನಿ. ಇದೇ ಫ್ರೆಂಡ್ಸ್ ಇವತ್ತಿನ ವಿಷಯ. ಹಿಂಗೆ ಜನ ಮಾತಾಡ್ಕೊತಾ ಇದ್ದಾರೆ ವಿಡಿಯೋ ಮಾಡೋದ್ರಿಂದ ನಮ್ಮ ಪರಿಸ್ಥಿತಿ ಚೆನ್ನಾಗಿರೋಲ್ಲಂತೆ, ತಿನ್ನೋಕ್ಕೆ ಇರೋಲ್ಲಂತೆ, ನೋಡಿ ಹೆಂಗಿದೆ ಜನ ಹೆಂಗೆ ಹೆಂಗೆ ಯೋಚನೆ ಮಾಡ್ತಾರೆ. ಈ ಒಂದು ಕಾರಣಕ್ಕೆ ನನಗೆ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾಯಿರಲಿಲ್ಲ. ಮತ್ತು ನಮ್ಮ ಯಜಮಾನ್ರು ಯಾಕೆ ಬಿಡ್ತೀಯ ಮಾಡು, ಯಾವ ಏನಾನ ಅಂದ್ಕೊಳ್ಳಿ, ನೀನು ಯಾಕೆ ಬಿಡ್ತೀಯ ಮಾಡು, ನಿನ್ನಿಷ್ಟ ಅದು ಅಂದ ಅಂದಾಗಿಂದ ನಾನು ಮತ್ತೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಬ್ಲೆಸ್ ಮಾಡಿ. ಹೀಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಆದಷ್ಟು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋದಂತೆ. ಹಾಗೆ ನಾನು ಯೂಟ್ಯೂಬ್ದು ಒನ್ ಇಯರು ಆಗಿದೆ, ಅವರು ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಒಂದು ಬೆಲೆ ಅನ್ನೋದು ಅರ್ಧ ಮಟ್ಟಿಗೆ ಸಿಕ್ಕಿದೆ ಯೂಟ್ಯೂಬಲ್ಲಿ, ಇನ್ನು ಅರ್ಧ ಮಟ್ಟ ಬಿಟ್ಟಿದ್ದು ಆ ದೇವರಿಗೆ. ಇದೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಇದಾಗಿತ್ತು. ಯಾಕೆ ಯೂಟ್ಯೂಬ್ ಮಾಡಿಲ್ಲ, ವಿಡಿಯೋಸ್ ಮಾಡ್ತಾಯಿಲ್ಲ ಅಂತ ಇದೇ ಕ್ಲಾರಿಟಿ ಕೊಡೋಣ ಅಂತ ಬಂದಿದೆ. ಇನ್ಮೇಲೆ ಡೈಲಿ ಮಾಡ್ತೀನಿ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟು ದಿನ ಹೇಗೆ ಮಾಡಿದರೆ ಇನ್ಮೇಲೂ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋನ ಫುಲ್ ವಿಡಿಯೋ ನೋಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ ಇದ್ದೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Take care, bye bye.